ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಆರೋಗ್ಯ ಅಧ್ಯಾತ್ಮ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಕೋರುತ್ತಾ ತಮ್ಮೆಲ್ಲರಿಗೆ ಭಕ್ತಿ ಶರಣಾರ್ಥಿಗಳು. ಆರೋಗ್ಯ ಮನುಷ್ಯನ ಜೀವನದಲ್ಲಿ ಬಹಳ ದೊಡ್ಡ ಸಂಪತ್ತು. ಮನುಷ್ಯನ ಜೀವನದಲ್ಲಿ ಏನು ಕಾ ತೊಂದರೆಗಳು ಬರ್ತಾವಪ್ಪ ಅಂದ್ರೆ ರೋಗ, ಮುಪ್ಪ, ಮರಣ. ಈ ರೋಗ ಆರೋಗ್ಯವೇ ಸ್ವರ್ಗ, ಅನಾರೋಗ್ಯವೇ ನರಕ. ಮನುಷ್ಯ ಆರೋಗ್ಯವಾಗಿರಬೇಕಾಯಿತು ಅಂತಂದ್ರೆ ಅವ ಆರೋಗ್ಯದ ನಿಯಮಗಳನ್ನು ಪಾಲಿಸಬೇಕು. ಔಷಧ, ಗುಳಿಗೆ, ಇಂಜೆಕ್ಷನ್ನ ಡಾಕ್ಟ್ರಿಂದ ಆರೋಗ್ಯ ಸಿಗ್ತದ ಅಂಥೇಳಿ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆದರೆ ಆರೋಗ್ಯ ಸಿಗೋದು ಆರೋಗ್ಯದ ನಿಯಮಗಳನ್ನು ಪಾಲಿಸಿದಾಗ. ರೋಗ ಬಂತು ಅಂತಂದ್ರೆ ಮನುಷ್ಯ ಅನೇಕ ಚಿಕಿತ್ಸೆಗಳದಾವ. ಬಸವಣ್ಣವ್ರು ಹೇಳ್ತಾರೆ, ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ನಾನಾ ಪರಿಯ ಔಷಧಿಯ ತಂದು ಹೊರೆವರಯ್ಯ, ನಾನಾ ಪರಿಯ ಮಾಡೆನು, ಅದೇನು ಕಾರಣವೆಂದರೆ ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಶರೀರಧಾರಿಗಳಿಗೆ ನೂರ ಎಂಟು ರೋಗ ಅಂತ. ಒಡಲುಗೊಂಡು ಹುಟ್ಟಿದ ಘಟಕ್ಕೆ ಅಷ್ಟೋತ್ತರ ಶತವ್ಯಾಧಿ, ನಾನಾ ಪರಿಯ ಔಷಧಿಯ ತಂದು ಹೊರೆವರಯ್ಯ. ಅಲೋಪ್ಯಾಥಿಕ, ಆಯುರ್ವೇದಿಕ, ಹೋಮಿಯೋಪತಿಕ, ಬಯೋಕೆಮಿಕ, ಯುನಾನಿ ಅನೇಕ ಔಷಧಿಗಳನ್ನು ತಗೋತಾರೆ. ನಾನಾ ಪರಿಯ ಮಾಡೇನು ಅಂತಾರೆ. ನಾನು ಔಷಧ ತೊಗೊಳಂಗಿಲ್ಲ, ಯಾಕಂದ್ರೆ ನೋಡ್ರಿ ಅವ್ರೆ ಅವರೇ ಹೇಳ್ತಾರೆ, ಭವರೋಗ ವೈದ್ಯ ಭವಹರನೆಂಬ ಬಿರುದು ನಿಮ್ಮದಾಗಿ ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮ್ಮಾಣೆ ಕೂಡಲ ಸಂಗಮ ದೇವ ಅಂತ. ನೋಡ್ರಿ, ಪ್ರಸಾದ ತತ್ವದೊಳಗನ ಆರೋಗ್ಯದ ಮೂಲವನ್ನು ಇಟ್ಟಾರ ಶರಣರು. ಅದಕ್ಕೆ ಆರೋಗ್ಯ ಎಲ್ಲೈತಿ ಅಂತ ಅವ್ರು ಹೇಳ್ತಾರೆ. ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮಾಣೆ ಕೂಡಲ ಸಂಗಮ ದೇವ. ಅದಕ್ಕೆ ಶರಣರಾಗಲಿ ಅನುಭಾವಿಗಳಾಗಲಿ ಆರೋಗ್ಯದ ಬಗ್ಗೆ ಬಹಳಷ್ಟು. ಅದರಾಗ ಒಬ್ಬರು ಶರಣರು ಅನುಭವ ಮಂಟಪ ಏಳ್ನೂರ ಎಪ್ಪತ್ತು ಅಮರಗಣಗಳ ಅಲ್ಲಿ ಒಬ್ಬರು ಡಾಕ್ಟರ್ ಇದ್ದರು, ವೈದ್ಯ ಸಂಗಣ್ಣ ಅಂತ. ಅವರು ಒಂದು ವಚನದಾಗ ಹೇಳ್ತಾರೆ, ವ ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ, ಸಕಲ ಪುಷ್ಪಗಳಿಂದ ಪೂಜೆಯ ಮಾಡಿಕೊಳ್ಳಿ, ಪಂಚಾಕ್ಷರಿ ಪ್ರಣಮ ತ್ರಿಸಂಧಿಯಲ್ಲಿ ನೆನವುಗೊಳ್ಳಿ ಅಂತ ಹೇಳ್ತಾರೆ. ನೋಡ್ರಿ, ಏನಾದರೂ ರೋಗ ಬಂತು ಅಂತಂದ್ರೆ ಏನು ಮಾಡ್ರಿ ಅಂತ ಹೇಳ್ತಾರೆ ಅವರು, ಶಿವಾರ್ಚನೆಯ ಬೇರಕೊಳ್ಳಿ ಅಂತ, ಲಿಂಗ ಪೂಜೆ ಮಾಡ್ಕೋಬೇಕಂತ ಹೇಳ್ತಾರೆ. ಔಷಧ ತೊಗೊಳ್ರಿ, ಗುಳಿಗೆ ತೊಗೊಳ್ರಿ, ಇಂಜೆಕ್ಷನ್ ತೊಗೊಳ್ರಿ ಅಂತ ಎಲ್ಲೂ ಹೇಳಂಗಿಲ್ಲ. ಅದಕ್ಕಾಗಿ ಬಸವಣ್ಣವ್ರು ತಮ್ಮ ವಚನದಾಗ ಶರಣರ ಪ್ರಸಾದವನಲ್ಲದೆ ಅನ್ಯವ ಕೊಂಡಡೆ ನಿಮಾಣೆ ಕೂಡಲ ಸಂಗಮ ದೇವ. ಕಿವಿಗೆ ಪ್ರಸಾದ ಲಿಂಗ ಅಂತಾರೆ. ಕಿವಿ ಶಬ್ದ ಇದು ಪ್ರಸಾದ ಲಿಂಗ ಅಂದ್ರೆ ಶರಣರ ಆರೋಗ್ಯದ ಜ್ಞಾನ ಇರಬೇಕು. ಗಾಂಧೀಜಿಯವರು ಹೇಳ್ತಾರೆ, ಗಾಂಧೀಜಿ ಯುಗಪುರುಷ Gandhiji, he is the ardent follower of naturopathy. ನಿಸರ್ಗ ಚಿಕಿತ್ಸೆಯನ್ನು ಭಾಳ ಶ್ರದ್ಧೆಯಿಂದ ಪಾಲಿಸ್ತಾ ಇದ್ರು ಅವರು. ಅದಕ್ಕೆ ಅವರು ಹೇಳ್ತಾರೆ, ಜಬ್ ಏಕ್ ವ್ಯಕ್ತಿ ಅಸ್ವಸ್ಥ ಬಂತಾ ಹೈ, ನ ಉಸ್ಕೋ ದವಾ ಕಿ ಅವಶ್ಯಕತಾ ಹೈ, ನ ಉಸ್ಕೋ ಭೋಜನ್ ಕಿ, ಉಸ್ಕೋ ಆರೋಗ್ಯ ಜ್ಞಾನ ಕಿ ಅವಶ್ಯಕತಾ ಹೈ. ಒಬ್ಬ ಮನುಷ್ಯನಿಗೆ ಮೀನಾ ಕುಡಿಯೋದಕ್ಕಿಂತ ಮೀನಾ ಹಿಡಿಯೋದು ಕಲಿಸ್ಬೇಕಂತ, ಅವನ ಸಮಸ್ಯೆ ಬಗೆಹರಿತದ. ಹಂಗೆ ನಾವು ಆರೋಗ್ಯ ಕೊಡೋದಕ್ಕಿಂತ ಆರೋಗ್ಯದ ನಿಯಮಗಳನ್ನು, ಆರೋಗ್ಯದ ಜ್ಞಾ ಜ್ಞಾನವನ್ನು ನಾವು ಕೊಟ್ಟಿವಿ ಅಂತಂದ್ರೆ ಅವು ರೋಗಿ ಆಗಂಗಿಲ್ಲ. ಅದಕ್ಕೆ ನೋಡ್ರಿ, ನಿಸರ್ಗ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ, ಪ್ರಕೃತಿಯಿಂದ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ ಇದು ಆರೋಗ್ಯದ ಜ್ಞಾನವನ್ನು ಕೊಡ್ತದೆ. ಆರೋಗ್ಯ ನೋಡ್ರಿ, ನಿಸರ್ಗ ಚಿಕಿತ್ಸಾದ ಒಂದು ಸಿದ್ಧಾಂತ ಏನು ಬರ್ತದ್ರಿ ಅಂತಂದರೆ, accumulation of foreign matter in the body is the disease. ಸರ್ವೇ ಸಾಮೇವ ರೋಗಾಣಾಂ ನಿದಾನಾಂ ಕುಪಿತಾಮಲಃ. ಎಲ್ಲ ರೋಗಕ್ಕೆ ಮೂಲ ಕಾರಣ ಏನಪ್ಪ ಅಂತಂದ್ರೆ ಮಲ ಸಂಗ್ರಹ ಆಗೋದು, foreign matter, morbid matter, toxic matter ಅಂದರೆ ವಿಜಾತೀಯ ದ್ರವ್ಯ ಸಂಗ್ರಹ ಆಗೋದು ಶರೀರದಾಗ, ಇದು ಅನಾರೋಗ್ಯದ ಲಕ್ಷಣ. ಅದಕ್ಕೆ accumulation of foreign matter in the body is the disease, removing is the cure. ನಾವು ಆರೋಗ್ಯದ ಚಿಕಿತ್ಸಾ ಕ್ರಮಗಳನ್ನು ನೋಡಿದೀವಿ ಅಂತಂದ್ರೆ ಅಲೋಪತಿ, ಆಯುರ್ವೇದ, ಹೋಮಿಯೋಪತಿ ಇತ್ಯಾದಿ ಔಷಧೀಯ ಚಿಕಿತ್ಸೆಗಳು.
ಈ ನಿಸರ್ಗ ಚಿಕಿತ್ಸೆ ಏನದ, ಇದು ಔಷಧ ರಹಿತ ಚಿಕಿತ್ಸೆ, ಡ್ರಗ್ಲೆಸ್ ಥೆರಪಿ ಅಂತಾರೆ. ಇದು ಒಂದು ಇಂಡಿಯನ್ ಇಂಡಿಯನ್ ಥೆರಾಪೆಟಿಕ್ಸ್ ಆಯುಷ್ಯದೊಳಗೆ ಬರ್ತದೆ. A for Ayurveda, Y for yoga and nature cure. ಇದಕ್ಕೆ ಔಷಧಿ ರಹಿತ ಚಿಕಿತ್ಸೆ. ಇದರೊಳಗೆ ಆಹಾರವೇ ಔಷಧ. ನಿಸರ್ಗ ಚಿಕಿತ್ಸೆ ಒಳಗೆ ಕ್ಯಾ ಖಾಯೆ, ಕ್ಯೂ ಖಾಯೆ, ಕಬ್ ಖಾಯೆ, ಕೈಸೆ ಖಾಯೆ, ಕಿತನಾ ಖಾಯೆ, ಫುಡ್ ರೆಮಿಡೀಸ್ ಅಂತಾರೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅದಕ್ಕೆ ಜೈಸೆ ಖಾಯೆ ಅನ್ನ ವೈಸೆ ಬನೆ ಮನ್ ಅಂತ. ಅದಕ್ಕೆ ಆಹಾರದ್ದೂ ಸಹಿತ ಆರೋಗ್ಯದಲ್ಲಿ ಭಾಳ ಮುಖ್ಯದ. ಯಾಕಂದ್ರೆ ಊಟ ಬಲ್ಲವನಿಗೆ ರೋಗವಿಲ್ಲ. ಈ ಶರೀರಕ್ಕೆ ಇದಕ್ಕೆ ಪರಿವರ್ತಿತ ಆಹಾರನ ಅಂತಾರೆ. ಅದು ರಸ, ರಕ್ತ, ಮಾಂಸ, ಮಜ್ಜ, ತಂತು, ಹಡ್ಡಿ, ವೀರ್ಯ, ಸಪ್ತ ಧಾತುಗಳಲ್ಲಿ ಪರಿವರ್ತನೆಯಾಗಿ ಇಡೀ ಇದನ್ನು ನಿರ್ಮಾಣ ಆಗಬೇಕಾಗಿತ್ತು ಅಂದ್ರೆ ಆಹಾರದ ಭಾಳ ಪ್ರಾಮುಖ್ಯತೆ ಅದ. ಹಂಗೆ ನಿಸರ್ಗ ಚಿಕಿತ್ಸಾದ ಮೂಲ ಇದನ್ನ ಏನ್ರಿಪ್ಪ ಅಂತಂದ್ರೆ ಮಿಟ್ಟಿ, ಪಾನಿ, ಧೂಪ್, ಹವಾ, ಸಬ್ ರೋಗೋಂಕಿ ಯಹಿ ದವಾ. ಏನು ಬರ್ತದ್ರಪ್ಪ ಇದ್ರಾಗ ಮೂಲಭೂತ ವಸ್ತುಗಳು ಏನು ಬರ್ತಾವಂದ್ರೆ ಪ್ರಕೃತಿಯಿಂದ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ. ಪ್ರಕೃತಿ ಅಂದ್ರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ. ಈ ಬ್ರಹ್ಮಾಂಡ ಹೆಂಗೆ ಮಾಡಲ್ಪಟ್ಟದ, ಯಾವ ವಸ್ತುವಿಂದ, ಹಂಗೆ ಈ ಪಿಂಡಾಂಡನೂ ಮಾಡಲ್ಪಟ್ಟದ. ಪಂಚಭೂತಗಳಿಂದ ಆದಂಥ ಈ ಜಗತ್ತು ಬ್ರಹ್ಮಾಂಡ, ಹಂಗೆ ಪಿಂಡಾಂಡನೂ ಪಂಚಭೂತಗಳಿಂದನೇ ಆಗ್ಯದ. ಅದಕ್ಕೆ ಅವ್ರು ಹೇಳ್ತಾರೆ ಮಿಟ್ಟಿ, ಪಾನಿ, ಧೂಪ್, ಹವಾ ಸಬ್ ರೋಗೋಂಕಿ ಯಹಿ ದವಾ. ಇಲ್ಲಿ ಔಷಧಿ ಏನಪ್ಪ ನಿಸರ್ಗ ಚಿಕಿತ್ಸೆ ಒಳಗೆ, ಪ್ರಕೃತಿ ಚಿಕಿತ್ಸೆ ಒಳಗೆ ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ, ಪಂಚಭೂತಗಳು ಅಂತಾರೆ. ಪಂಚಮಹಾಭೂತಗಳು ಅಂತ. ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ. ಅದಕ್ಕೆ ಮಣ್ಣಿನ ಚಿಕಿತ್ಸೆ, ನೀರಿನ ಚಿಕಿತ್ಸೆ, ವಾಯು, ಸೂರ್ಯಕಿರಣ ಚಿಕಿತ್ಸೆ, ವಾಯು ಚಿಕಿತ್ಸೆ ಮತ್ತು ಆಕಾಶ ಚಿಕಿತ್ಸೆ ಅಂದರೆ ಉಪವಾಸ. ಈ ರೀತಿ ಪ್ರಕೃತಿ ಚಿಕಿತ್ಸೆಯೊಳಗೆ mud therapy, hydrotherapy, chromotherapy, air cure ಅಥವಾ ಪ್ರಾಣಾಯಾಮ ಮತ್ತು ಫಾಸ್ಟಿಂಗ್ ಅಂದರೆ ಇವೆಲ್ಲ ಒಳಗೊಂಡು ಭಾಳ ಆಧುನಿಕ ಜಗತ್ತಿನ ಆದರ್ಶ ಚಿಕಿತ್ಸಾ ಪದ್ಧತಿ ಅಂತಾರೆ. ಯುಗಕ ಮಾಂಗ್, ಮಿಲೇನಿಯಂ ವಾಂಟ್, ಯುಗದ ಅವಶ್ಯಕತೆ ನಿಸರ್ಗ ಚಿಕಿತ್ಸೆ. ಯಾಕಂದರೆ ಗಾಂಧೀಜಿಯವರು ಹೇಳ್ತಾರೆ non violent therapy, side effects ಏನೂ ಇರಂಗಿಲ್ಲ. ಔಷಧ ಬತ್ತು ಅಂದ್ರೆ ಸೈಡ್ ಎಫೆಕ್ಟ್ಸ್, ಇಲ್ಲೇ ಔಷಧ ಇದನ್ನು ಇರಂಗಿಲ್ಲ. ಅದಕ್ಕೆ ನಮ್ಮ ನಮ್ಮ ಆಹಾರವೇ ಔಷಧ ಆಗಿಬಿಡ್ತದೆ. ಇದರಲ್ಲಿ ನಿಸರ್ಗ ಚಿಕಿತ್ಸೆಯಲ್ಲಿ ಏನಾದರೂ ಔಷಧ ಇತ್ತು ಅಂದ್ರೆ ತಗೊಳ್ಳುವಂಥ ಆಹಾರವೇ ಔಷಧ.
ಗಾಳಿನೂ ಔಷಧ, ಮಣ್ಣನ ಒಂದು ಔಷಧ, ನೀರನ ಒಂದು ಔಷಧ, ಮತ್ತು ಸೂರ್ಯಕಿರಣವೇ ಒಂದು ಔಷಧ, ಆಕಾಶ ಅಂದ್ರೆ ಉಪವಾಸವೇ ಒಂದು ದಿವ್ಯ ಇದನ್ನು ಫಾಸ್ಟಿಂಗ್ ಸೇವ್ಸ್ ಲೈಫ್ ಅಂತ. ಅದಕ್ಕೆ ಇವೆಲ್ಲ ಭಾಳ ಮಹತ್ವವನ್ನು ಪಡಿತಾವೆ ನಿಸರ್ಗ ಚಿಕಿತ್ಸೆ ಒಳಗೆ. ನೋಡ್ರಿ, ಮಣ್ಣಿನೊಳಗೆ ಏನಂತ, ಮಣ್ಣಿಂದು ಕಾಯ ಮಣ್ಣಿಂದು ಅಂತ. ಮಾಟಿ ಕಾ ದೀವಾರ್ ಹೈ, ಮಾಟಿ ಮೇ ವಿಸ್ತಾರ ಹೈ, ಮಾಟಿ ಮೇ ಮಿಲ್ ಜಾನಾ ಬಂದೆ ಇಸ್ಕಾ ಕ್ಯಾ ಇತವಾರ್ ಹೈ. ಅದಕ್ಕೆ ಇಡೀ ವಿಶ್ವ ಎಲ್ಲ ಮಣ್ಣಿನಿಂದನೇ ನಿರ್ಮಾಣ ಆಕ್ಕದ, ಮಣ್ಣಿನಲ್ಲೇ ಲೀಲೆ ಹಾಕ, ಮಣ್ಣಿನಾಗ ಹೊಕ್ಕದ. ಅದಕ್ಕೆ ಮಣ್ಣು ಪಂಚಭೂ ಮಹಾಭೂತಗಳಲ್ಲಿ ನೋಡ್ರಿ, ಅದಕ್ಕೆ ಮಣ್ಣು ಒಂದು ಅಂದ್ರೆ ಇಡೀ ಪೃಥ್ವಿನ ಒಂದು ದೊಡ್ಡ ಮ್ಯಾಗ್ನೆಟ್, ಬಾಡಿನೂ ಒಂದು ಮ್ಯಾ ಮ್ಯಾಗ್ನೆಟ್. ಬೆಳಿಗ್ಗೆ ಎದ್ದ ಕೂಡಲೇ ಬರಗಾಲಿನಿಂದ ಮಿದು ನೆಲದ ಮೇಲೆ ಅಥವಾ ಇಬ್ಬನಿ ಬಿದ್ದ ಕರ್ಕಿ ಮೇಲೆ ವಾಕಿಂಗ್ ಮಾಡಿ ಬಂದ್ರೆ ಮನುಷ್ಯನ ಬೇಚೈನಿ ಹೊಕ್ಕದ, ಮ್ಯಾಗ್ನೆಟಿಕ್ ಇದನ್ನು ಟ್ರೀಟ್ಮೆಂಟ್ ಹಾಕದ ಅಲ್ಲಿ. ಯಾಕಂದ್ರೆ ಅರ್ಥನೂ ಒಂದು ಮ್ಯಾಗ್ನೆಟ, ಬಾಡಿನೂ ಒಂದು ಮ್ಯಾಗ್ನೆಟ, ಅಲ್ಲಿ ಮ್ಯಾಗ್ನೆಟಿಕ್ ಟ್ರೀಟ್ಮೆಂಟ್ ಹಾಕದ. ಮನುಷ್ಯನಿಗೆ ಒಂದು ಶಾಂತಿ, ನೆಮ್ಮದಿ, ನರಗಳ ದೋಷ ಎಲ್ಲ ಅಲ್ಲಿ ಕಡಿಮೆ ಆಕಿರ್ತದೆ. ಅದಕ್ಕಾಗಿ ಇಂಥವು ಭಾಳಷ್ಟು ನಿಸರ್ಗ ಚಿಕಿತ್ಸೆಯಲ್ಲಿ ನಮ್ಗೆ ನಾವು ಇದನ್ನು ಯು ಪಿ ಒಳಗೆ ಇದನ್ನು ಕಲ್ಯಾಕೆ ಹೋಗಿದ್ದೀವಿ. ಆವಾಗ ಒಮ್ಮೆ ದೆಹಲಿಗೆ ಹೋಗುವ ಹೊತ್ನ್ಯಾಗ ಒಬ್ಬರು ಜಡ್ಜ್ ಅವರು, ಮುಝೆ ಬೇಚೈನಿ ಹೋತಿ ಹೈ ಕ್ಯಾ ನುಸ್ಕಾ ಹೈ ಉಸ್ಕೆ ಲಿಯೆ ಅಂತ. ನನಗೆ ಬೇಚೈನಿ ಅನಿಸಿದಾಗ ಏನು ಇದನ್ನು ಮಾಡಬೇಕು ಅಂತ ಕೇಳ್ರವ್ರು. ಅಲ್ಲೇ ನಮ್ಮ ಡಾಕ್ಟರ್ ಗೌರಿಶಂಕರ್ ಮಿಶ್ರಾ ಅಂತಿದ್ದರು ಅವರು, ದೇಖಿಯೇ ಆಪ್ ಹಮೇಶಾ ಜೂತೆ ಪೆಹನೆ ರಹತೆ ಹೈ ಕ್ಯಾ, ಯಾವಾಗಲೂ ಬೂಟ್ ಹಾಕ್ಕೊಂಡೇ ಇರ್ತೀರೇನು? ಅದಕ್ಕೆ ಹದಿನೈದು ನಿಮಿಷ ಗಾರ್ಡನ್ಯಾಗ ನಂಗೆ ಪೈರ್ ಅಂದ್ರೆ ಬರಿಗಾಲಲ್ಲೇ ಅಡ್ಡಾಡ್ಲಕ್ಕೆ ಚಾಲು ಮಾಡಿರಿ, ನಿಮ್ಮ ಬೇಚೈನಿ ಹೊಕ್ಕದ ಅಂತ. ನೋಡ್ರಿ, ಇಡೀ ನರ್ವಸ್ ಸಿಸ್ಟಮ್ ಎಲ್ಲ ಹಂಗೆ ಬರಗಾಲಿಂದ ಇಬ್ಬನಿ ಬಿದ್ದ ಹುಲ್ ಮೇಲೆ ಅಥವಾ ಇದನ್ನು ಕರ್ಕಿ ಮೇಲೆ ಅಥವಾ ಬಿತ್ತಲಾಕ ತಯಾರು ಮಾಡಿದ ಹಾಲಸಿ ಅದ್ರ ಮೇಲೆ ಅಡ್ಡಾಡಿಬಿಟ್ರೆ ನರ್ವಸ್ ಸಿಸ್ಟಮ್ನದ್ದು ಎಲ್ಲ ಹೀಟ್ ಉಷ್ಣ ವಿಕಾರ ಎಲ್ಲ ಹೋಗಿ ಎಷ್ಟು ಮನಸ್ಸಿಗೆ ಶಾಂತ ಅನಿಸ್ತದೆ. ಅದಕ್ಕೆ ಇಂಥವು ಅರೇ ಇತನೆ ಛೋಟೆ ಸೆ ನುಸ್ಕೆ ಸೆ ಇತನಾ ಮ ಬಡ ಒಂದು ಸಣ್ಣ ಒಂದು ಬ ಇದರಿಂದ ಪರಿಹಾರದಿಂದ ನನ್ನ ಇಡೀ ಇದನ್ನು ದೊಡ್ಡ ಸಮಸ್ಯೆನ ದೂರ ಆಯ್ತಲ್ಲ ಅಂತ. ಅದಕ್ಕೆ ಅವ್ರ ಮುಂದೆ ನಿಸರ್ಗ ಚಿಕಿತ್ಸಾ ಟ್ರೀಟ್ಮೆಂಟ್ಗೆ ಬ ಉಪಯೋಗ ಇದನ್ನು ಉಪಚಾರಕ್ಕೆ ಬಂದುಬಿಟ್ರು ಅವ್ರು. ಅದಕ್ಕೆ ನಿಸರ್ಗ ಚಿಕಿತ್ಸೆ ಇದು ಭಾಳ ಸಾತ್ವಿಕವಾದಂಥ ಚಿಕಿತ್ಸೆ. ಭಾಳ ನೋಡ್ರಿ, ಯಾರು ನಿಸರ್ಗ ಚಿಕಿತ್ಸೆ ಒಳಗೆ ಬರ್ತಾರೆ ಅವರು ಸಾತ್ವಿಕರಾಕಾರ, ಮತ್ತು ಸಾತ್ವಿಕರಿಗೆ ಇದು ಹಿಡಿಸ್ತದೆ. ಸಂತರು, ಶರಣರು, ಮಹಾತ್ಮರು, ಋಷಿಮುನಿಗಳು ಎಲ್ಲರೂ ಸಹಿತ ಪ್ರಕೃತಿ ಚಿಕಿತ್ಸೆಯನ್ನು ಅನುಸರಿಸ್ಯಾರ. ವಿಶೇಷವಾಗಿ ಗಾಂಧೀಜಿಯವರು, ಈಗ ಯುಗಪುರುಷ ಗಾಂಧೀಜಿಯವರು, he is the ardent follower of naturopathy.
ನಿಸರ್ಗ ಚಿಕಿತ್ಸೆಯನ್ನು ಭಾಳ ಸ ತಮ್ಮ ಆಯುಷ್ಯ ಇಡೀ ಶ ಭಾಳ ಶ್ರದ್ಧೆಯಿಂದ ಪಾಲಿಸಿದವರು. ಅವ್ರು ಹೇಳ್ತಾರೆ, ಆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ನಂದು ನಿಜವಾದ ಇದನ್ನು ಏನಪ್ಪ ಅಂದ್ರೆ ಗುರಿ ಏನು, ನನ್ನ ಜೀವನದ ಗುರಿ ಏನಪ್ಪ ಅಂದ್ರೆ ನಿಸರ್ಗ ಚಿಕಿತ್ಸೆ ಪ್ರಚಾರ ಪ್ರಸಾರ. ಭಾಳ ಖರ್ಚುದಾಯಕವಾದಂಥ, ಭಾಳ ಕಾಂಪ್ಲಿಕೇಟ್ ಆಗಂತ ಆದಂಥ, ಭಾಳ ಸೈಡ್ ಇಫೆಕ್ಟ್ಸ್, ಅಡ್ವರ್ಸ್ ಇಫೆಕ್ಟ್ಸ್ ಅಂದ್ರೆ ಪಾರ್ಶ್ವ ಪರಿಣಾಮಗಳು, ವಿರುದ್ಧ ಪರಿಣಾಮಗಳು ಆಗುವಂಥ ಈ ಪಾಶ್ಚಾತ್ಯ ವೈದ್ಯ ವಿಜ್ಞಾನ ಅಲೋಪತಿ ಇದು ನಮ್ಮ ಭಾರತ ದೇಶಕ್ಕೆ, ಭಾರತದಂಥ ಬಡ ರಾಷ್ಟ್ರಕ್ಕೆ ಇದು ಶೂಟ್ ಆಗಂಗಿಲ್ಲ, ಇದು ಅದಕ್ಕೆ ಯೋಗ್ಯ ಆಗಂಗಿಲ್ಲ. ಅದಕ್ಕೆ ಮಣ್ಣ, ನೀರ, ಬಿಸಿಲ, ಗಾಳಿ ಎಲ್ಲೆಲ್ಲ ಸಿಗ್ತಾವ. ಅದಕ್ಕೆ ಗಾಂಧೀಜಿಯವರು ಭಾಳ ದೂರ ದೃಷ್ಟಿ ಇತ್ತವ್ರು. ಒಬ್ಬ ಮನುಷ್ಯನಿಗೆ ಪಾಪ ಹಳ್ಳ್ಯಾಗ ಒಬ್ಬ ಮನುಷ್ಯನಿಗೆ ತಲೆ ನೋಯ್ತಿತ್ತು ಅಂತಂದ್ರೆ ಅರ್ಲು ಪಟ್ಟಿ ಹಾಕಿ ಅನಾಸಿನ ಹೇಳಬೇಡ ಅಂತಾರೆ. ಅನಾಸಿನ ಇದನ್ನ ಆಗ್ಬೇಕಾದ್ರೆ ಅವನು ಸಿಟಿಗೆ ಹೋಗಿ ತರಬೇಕು. ಅನಾಸಿನ ತರಬೇಕಾದ್ರೆ ಒಂದು ಅರ್ಲು ಪಟ್ಟಿ ಹಾಕಿಬಿಟ್ರೆ, ಮಣ್ಣಿನ ಪಟ್ಟಿ ಹಾಕಿಬಿಟ್ರೆ ಅವನ ತಲೆನೋವು ಆರಾಮಾಗಿ ಬಿಡ್ತದೆ. ಇಷ್ಟು ಸರಳ ಇದ್ರಾಗ ನಿಸರ್ಗ ಚಿಕಿತ್ಸೆಯೊಳಗೆ ಭಾಳ ಸರಳ ನೋಡಿರಿ. ನಾವು ಒಮ್ಮೆ ಜತ್ಗೆ ಹೋಗಿದ್ದೀವಿ. ಅಲ್ಲೇ ಬಸರಿಗೆಯೊಳಗೆ ಒಬ್ಬ ತಾಯಿ, ಒಬ್ಬ ಗೌಡ್ತಿಗೆ, ಬಸರಿಗೆ ಗೌಡ್ತಿಗೆ ಮೂರು ವರ್ಷದಿಂದ ತಲೆನೋವು ಇತ್ತು. ತಲೆನೋವು ಅರ್ಧೇಲಿ ಇತ್ತು, ತಲೆನೋವು ಒಟ್ಟು ಆರಾಮಾಗೈತಿ. ಅವ್ರಿಗೆ ಹೇಳ್ದೀವಿ ನಾವು, ನೋಡ್ರಿ ತಾಯಿ, ಹಿಂಗಿಂಗೆ ಆಹಾರ ಸ್ವಲ್ಪ ಬದಲಾವಣೆ ಮಾಡಿ ಅದಕ್ಕೆ ಹಾಟ್ ಫುಟ್ ಬಾತ್, ಉಷ್ಣಪಾದ ಸ್ನಾನ ಅಂತಾರೆ. ಅಂದ್ರೆ ಒಂದು ಗ್ಲಾಸ್ ನೀರು ಕುಡಿದು ತಲೆಗೆ ಒದ್ದೆ ಬಟ್ಟೆ ಕಟ್ಕೊಂಡು ಬಿಸಿನೀರ ಪಾದ ಮುಳುಗಷ್ಟು ಬಿಸಿನೀರಾಗ ಪಾದ ಹಾಕ್ಕೊಂಡು ಕುಂತ ಮತ್ತು ನೀರು ಹಾಕೋಂತ ಇದ್ರೆ ಮೈಯೆಲ್ಲ ಬೆವರು ಬಿಡ್ತದೆ ಒಂದು ಹತ್ತು ಇಪ್ಪತ್ತು ನಿಮಿಷನಾಗ. ಎಂಥ ತಲೆನೋವು ಇದ್ದರೂ ಇಂಜೆಕ್ಷನ್ ಕೊಟ್ಟಂಗೆ ತಲೆನೋವು ಹೊಕ್ಕದ, ನಿದ್ದೆ ಹತ್ತದ. ನಿದ್ದೆ ಮಾಡಿ ಎದ್ದಾರ ತಲೆನೋವು ಎಂಥ ತಲೆನೋವು ಇದ್ದರು, ಎಷ್ಟು ವರ್ಷದ ತಲೆನೋವು ಇದ್ರೂ ಆರಾಮಾಕ್ಕದ ಅದು. ಅದಕ್ಕೆ ತಲೆನೋದ ಕಾರಣ ಏನು ಅದನ್ನು ನೋಡ್ಬೇಕು ನಾವು. ಏನು ಕಾರಣ ಅದಪ್ಪ ಅಂತಂದ್ರೆ ಅಲ್ಲೇ ಏನು ಕಾನ್ಸ್ಟಿಪೇಷನ್, ಮಲಬದ್ಧತೆ ಆಗ್ಯದನೋ, ಅನಿದ್ರ ಆಗ್ಯದನೋ, ಅಥವಾ ಅಪಚನ ಆಗ್ಯದನೋ, ಇಂಥವು ಕ ಯಾವ ಕಾರಣಗಳದಾವ, ಟೆನ್ಷನ್ ಆಗ್ಯದನೋ, ಇಂಥವು ಕಾರಣಗಳನ್ನು ದೂರ ಮಾಡಬೇಕು ಹೊರತಾಗಿ ತಲೆನೋವಿಗೆ ಒಂದು ಗುಳಿಗೆ ತೊಗೊಂಡ್ಬಿಟ್ರೆ ತಲೆನೋವು ಇರ್ತದ, ಗೊತ್ತಾಗಂಗಿಲ್ಲ. ಅಂದ್ರೆ ಶ ಗುಳಿಗೆ ಏನು ಮಾಡ್ತದೆ, ಒಂದು ಚಮ ಶಮನಕಾರಿ ಚಿಕಿತ್ಸೆ, ಅದ್ರದ್ದು ಇದನ್ನು ಕಾರಣ ನಿವಾರಣೆ ಆಗೋದಿಲ್ಲ, ಅದರ ಪರಿಣಾಮ ಮಾತ್ರ ಇದನ್ನು ಅದನ್ನು ಹತ್ತಿಕ್ಕಲಾಗ್ತದೆ. ಅದನ್ನ ಲಕ್ಷಣಗಳು ಅದ ತಲೆನೋವು ಇರ್ತದೆ, ಗೊತ್ತಾಗಲ್ಲ, ಗುಳಿಗೆ ಅಷ್ಟೇ ಕೆಲಸ ಮಾಡ್ತದೆ. ಆದ್ರೆ ಯಾವಾಗ ನಿಸರ್ಗ ಚಿಕಿತ್ಸೆಯನ್ನು ಕೊಡೋದ್ರಿಂದ ಮಲಬದ್ಧತೆ ಆಗಿದ್ದರೆ ಎನಿಮಾ ಕೊಟ್ಟು, ಮಣ್ಣಿನ ಪಟ್ಟಿ ಹಾಕಿ ಎನಿಮಾ ಕೊಟ್ಟು ಬಿಟ್ಟರೆ ಶಾಶ್ವತವಾಗಿ ತಲೆನೋವು ಆರಾಮಾಗ್ತದೆ. ಯಾಕಂದ್ರೆ ಅದರ ಕಾರಣ ಅದ ಇರ್ತದೆ. ಅದಕ್ಕೆ ಕಾರಣಗಳನ್ನು ಅದನ್ನು ಏನಂತಾರೆ, accumulation of foreign matter in the body is the disease. ಶರೀರದಲ್ಲಿ ವಿಜಾತೀಯ ದ್ರವ್ಯಗಳು ಎಲ್ಲಾದರೂ ಸಂಗ್ರಹ ಆದ್ರನ ಕೆಮ್ಮ, ನೆಗಡಿ, ಜ್ವರ, ಡಿಸೆಂಟ್ರಿ, ಭೇದಿ ಇತ್ಯಾದಿ ಇವಕ್ಕೆಲ್ಲ ನಿಸರ್ಗ ಚಿಕಿತ್ಸದೊಳಗೆ ಅಕ್ಯೂಟ್ ಡಿಸೀಸ್ ಅಂತಾರೆ, ತೀವ್ರ ರೋಗಗಳು. ಇವು ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ಭಾಳ ಆದ್ರೆ ಒಂದು ವಾರ ಇರ್ತಾವೆ, ಅದಕ್ಕಿಂತ ಹೆಚ್ಚು ಇರಂಗಿಲ್ಲ. ಅದಕ್ಕೆ ಇವಕ್ಕೆ ತೀವ್ರ ರೋಗಗಳು, ಅಕ್ಯೂಟ್ ಡಿಸೀಸ್ ಅಂತಾರೆ.